ಸೊ ನೆಕ್ಸ್ಟ್ ಬಂದು ಅದ್ಭುತ ರಸ ಇದೆ. ಇದು it's all about surprise ಅಥವಾ ವಂಡರ್. ಸೊ ನಿಮ್ಗೆ ಇಲ್ಲಿ ಯಾರು ಕಾಣ್ತಿದ್ದಾರೆ?
ನಾನೇ ಹೇಳ್ಬೇಕಾ? ನೀವ್ ಹೇಳಿ, ಪರವಾಗಿಲ್ಲ.
ಸೊ ಇಲ್ಲಿ ನಮಗೆ ಆಲ್ಬರ್ಟ್ ಐನ್ಸ್ಟೈನ್ ಕಾಣ್ತಿದ್ದಾರೆ. ಅದೇ ನೀವು ಈ ಸೈಡ್ ಬಂದು ನೋಡ್ಬೋದು, ಆಲ್ಬರ್ಟ್ ಐನ್ಸ್ಟೈನ್ ನ ಮಾಯ ಮಾಡ್ತೀವಿ ನಾವಿಲ್ಲಿ.
ಅವರನ್ನೇ ಮಾಯ ಮಾಡ್ಬಿಡೋದ? ಪಾಪ, ಅವ್ರು ಆಲ್ರೆಡಿ ಇಲ್ಲ. ನೀವು ಅವ್ರನ್ನ ಮಾಯ.
ಅದಕ್ಕೆ ಅವ್ರ ಸ್ಕಲ್ ಅನ್ನ ತೋರಿಸ್ತಿದೀವಿ.
ಬಟ್ how, ಹೇಗೆ ಅಂದ್ರೆ?
ಸೊ ಇಲ್ಲಿ it just a mirror ಮಾಡ್ತಿರುವಂತ magic.
Okay,
so ಇಲ್ಲಿ ಒಂದು ಮಿರರ್ ಇಟ್ಟಿದೀವಿ ಮಧ್ಯ, ನೀವು ನೋಡ್ತಿರ್ಬೋದು ಸಿಮೆಟ್ರಿಕಲ್ ಮಿರರ್.
ಯಾ, ಕರೆಕ್ಟ್. ಹಾ,
ಆ mirror kept at 45 degrees.
Okay
ಮತ್ತೆ ಇಲ್ಲಿ only half of Einstein has been 3D printed and pasted in.
okay.
So ಅದೇ ತರ ಇಲ್ಲಿ ಸ್ಕಲ್ ಕೂಡ ಹಾಫ್ ಇರೋದು. ಸೊ ಮಿರರ್ ರಿಫ್ಲೆಕ್ಷನ್ ಅಲ್ಲಿ ನಮ್ಗೆ ಅದು ಫುಲ್ ಕಾಣಿಸ್ತಿದೆ.
ಓ ಓಕೆ. ಓ, ಸೊ ಇಲ್ಲಿ ಹಾಫ್ ಫೇಸ್ ಇದೆ, ರಿಫ್ಲೆಕ್ಷನ್ ಅಲ್ಲಿ ನಿಮ್ಗೆ ಹಾಫ್ ಫೇಸ್ ಕಾಣಿಸುತ್ತೆ. ಇಲ್ಲಿ ಬಂದ್ರೆ ಸ್ಕಲ್ ಹಾಫ್ ಫೇಸ್ ಇದೆ ಅಂಡ್ ರಿಫ್ಲೆಕ್ಷನ್ ಅಲ್ಲಿ ಫುಲ್ ಕಾಣಿಸುತ್ತೆ.
ಹೌದು.
Oh wow, very nice.
So next ಬಂದು ಶಾಂತ ರಸ.
Okay okay.
ಇದು it's all about peace. So ನಿಮಗೆ ಇಲ್ಲಿ ಏನಾದ್ರು ಕಾಣಿಸ್ತಿದ್ಯಾ?
ಹಾ, ಸ್ವಲ್ಪ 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 ಕಾಣಿಸುತ್ತೆ. ಇವಾಗ ಲೈಟ್ ಆದ್ಮೇಲೆ ಏನು ಕಾಣಿಸಲ್ಲ.
ಒಂದು ಸೆಂಟೆನ್ಸ್ ಇದೆ. ಸೊ ನೀವು ಆ ಸೆಂಟೆನ್ಸ್ ಫುಲ್ ಓದ್ಬೇಕು.
Peace anchor, oh next letters ಏನು ಕಾಣಿಸ್ತಿಲ್ಲ. ಅಂಡ್ ನನಗೆ ಪೀಸ್ ಆಂಕರ್ಸ್ ಎರಡು ಬಿಟ್ರೆ ಬೇರೆ ಏನು ಕಾಣಿಸ್ತಿಲ್ಲ.
ಇಲ್ಲಿರುವಂತ sentence, peace anchors time into a tranquil stillness.
Oh okay.
ನಮ್ಮ ಮನಸ್ಥಿತಿ, ನಮ್ಮ ಮೈಂಡ್ ಯಾವಾಗ್ಲೂ ಕೂಲ್ ಅಂಡ್ ಕಾಮ್ ಆಗಿರಕ್ಕೆ ಇಷ್ಟಪಡತ್ತೆ. ಯಾವ್ದಾನ ಗಲಿಬಿಲಿ ಬಂತು ಅಂದ್ರೆ ಏನು ಖಾರ ಬಂತು ಅಂತ ಅನ್ಸುತ್ತೆ. If you are cool and calm, ಈ ತರಾನೇ ಇರ್ಲಿ, ಟೈಮ್ ಇಲ್ಲಿಂದ ಪಾಸ್ ಆಗೋದ್ ಬೇಡ ಅಂತ ಅನ್ಸುತ್ತೆ.
ಹಾ, ಹೌದು.
ಅದನ್ನ ಇಲ್ಲಿ ತೋರಿಸಿದೀವಿ. ಸೊ ನಮ್ಮ ಫೋನ್ ಕ್ಯಾಮ್ರಾ ಇಂದ ನೋಡಿದಾಗ ನಮಗೆ ಒಂದು ಪರ್ಫೆಕ್ಟ್ ಸೆಂಟೆನ್ಸ್ ಕಾಣುತ್ತೆ.
Okay okay okay, let's see.
ಒಂದು ಫೋನ್ ಕ್ಯಾಮ್ರಾ ನೋಡ್ಬೇಕು, ಆರ್ ಸ್ಕ್ವಿಂಟ್ ಐಸ್ ಅಲ್ಲಿ ನೋಡಿದಾಗ ಕಾಣುತ್ತೆ.
ಹಾ, Very nice.
So next ಬಂದು ಶೃಂಗಾರ ರಸ ಇದೆ.
ಓಕೆ.
ಸೊ ಇದು it's all about love emotion.
But ಇದು ಲೈನ್ ತುಂಬಾ ಚೆನ್ನಾಗಿದೆ, in love imperfection becomes beauty.
So ಅದೇ ತರ ಎಕ್ಸಿಬಿಟ್ ಕೂಡ ಇಂಪರ್ಫೆಕ್ಟ್ ಇಂದ ಪರ್ಫೆಕ್ಟ್ ತೋರಿಸ್ತೀವಿ.
ಓಕೆ,
ಸೊ ಇಲ್ಲಿ ನೀವು ನೋಡ್ತಿರ್ಬೋದು ಒಂದು ಇಂಪರ್ಫೆಕ್ಟ್ ಆಬ್ಜೆಕ್ಟ್ ಇದೆ, ಬಟ್ ಅದೇ ರಿಫ್ಲೆಕ್ಷನ್ ಅಲ್ಲಿ ನೋಡಿ.
ಕರೆಕ್ಟ್. ಓ,
ಸೊ ಇದನ್ನ ನಾವು ಅನಮಾರ್ಫಿಕ್ ಆರ್ಟ್ ಅಂತೀವಿ.
ಓಕೆ.
ಇಲ್ಲಿ ಜಸ್ಟ್ ಹಂಗೆ ನೋಡಿದಾಗ ಒಂದು ಇಂಪರ್ಫೆಕ್ಟ್, ಆ ಕರ್ವ್ ಸರ್ಫೇಸ್ ಅಲ್ಲಿ ನಮಗೆ ಒಂದು ಪರ್ಫೆಕ್ಟ್ ಆಬ್ಜೆಕ್ಟ್ ಕಾಣ್ತಾ ಹೋಗಿದೆ, a frog, duck and a cat.
ಹಾ, yeah. Very nice.
ನಾವು ಪ್ರೀತಿ ಮಾಡಿದಾಗ ನಾವ್ ಯಾರನ್ನ ತುಂಬಾ ಪ್ರೀತಿ ಮಾಡ್ತಿರ್ತೀವಿ, ಅವರಲ್ಲಿ ಬರೀ ಪರ್ಫೆಕ್ಟ್ ಥಿಂಗ್ಸ್ ನೋಡ್ತೀವಿ. ಅವ್ರು ಎಷ್ಟೇ ತಪ್ಪು ಮಾಡಿದ್ರು ಅದನ್ನ ನಾವು ಗಮನಿಸಕ್ ಹೋಗಲ್ಲ.
ಹಾ ಹಾ,
ಅದನ್ನ ಇಲ್ಲಿ ತೋರಿಸಿದೀವಿ.
ವಾವ್. ಲವ್ನ ಸೈನ್ಸ್ ಥ್ರೂ ಹೀಗೂ ಹೇಳ್ಬೋದು ಅಂತ ಗೊತ್ತಿರ್ಲಿಲ್ಲ.
ಸೊ ನೆಕ್ಸ್ಟ್ ಬಂದು ಬೀಭತ್ಸ ರಸ ಇದೆ. ಇದು it's all about disgust.
okay. ಹಾ,
ಇಲ್ಲಿ ನೀವು ನೋಡ್ತಿರ್ಬೋದು ಒಂದ್ ಆಬ್ಜೆಕ್ಟ್ ಇದೆ ಮಧ್ಯದಲ್ಲಿ, but with three different perspectives.
correct. Hmm
One point ಇಂದ ನೋಡಿದಾಗ ಎ ಕಾಣತ್ತೆ, ಇನ್ನೊಂದ್ ಪಾಯಿಂಟ್ ಇಂದ ಬಿ ಕಾಣ್ತಾ ಹೋಗುತ್ತೆ, ಲಾಸ್ಟ್ ಅಲ್ಲಿ ನೋಡಿದ್ರೆ C from the top angle.
ಹ್ಮ್ ಹ್ಮ್ Okay
So ನಾವು first we can relate aversion ಮತ್ತೆ ಕಾಂಟೆಕ್ಸ್ಟ್.
ಓಕೆ.
ಅವರ್ಷನ್ ಮತ್ತೆ ಕಾಂಟೆಕ್ಸ್ಟ್ ಬಂದು ನಾವ್ ಎಲ್ಲಿ ತಿಂತೀವಿ ಅಂತ.
ಹ್ಮ್
ಈಗ ನಾವೆಲ್ಲೋ ಒಂದ್ ಕಡೆ ಹೈಜೀನ್ ಮತ್ತೆ ಆಂಬಿಯನ್ಸ್ ಚೆನ್ನಾಗಿರೋ ಅಂತ ಕಡೆ ತಿಂದಾಗ ಊಟ ತುಂಬಾ ರುಚಿಯಾಗಿತ್ತು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಅದೇ ಇವೆರಡು ಮೇಂಟೈನ್ ಇಲ್ದೇ ಇರೋ ಕಡೆ ತಿಂದ್ರೆ ಅಯ್ಯೋ ಇವ್ನ್ ಎಲ್ಲೋ ಚೆನ್ನಾಗ್ ಮಾಡ್ಕೊಟ್ಟಿಲ್ಲ ಅಂತ ಅನ್ಸುತ್ತೆ.
ಹ್ಮ್ ಹಾ,
ಸೊ ಅದು ಅವರ್ಷನ್ ಮತ್ತೆ ಕಾಂಟೆಕ್ಸ್ಟ್.
ಓಕೆ.
ಬಿಲವೆಡ್ ಮತ್ತೆ ಕಾಂಟೆಕ್ಸ್ಟ್ ಬಂದು ಯಾರ್ ಜೊತೆ ತಿಂತೀವಿ ಅಂತ.
ಹಾ
ಈಗ ನಮಗ್ ತುಂಬಾ ಇಷ್ಟ ಆದವ್ರ ಜೊತೆ ನಾವ್ ಎಲ್ ತಿಂದ್ರು ಓ ಊಟ ತುಂಬಾ ಚೆನ್ನಾಗ್ ಮಾಡ್ಕೊಟ್ಟಿದ್ದಾನೆ ಇವನು ಅಂತ ಅನ್ಸುತ್ತೆ.
ಹಾ ಹಾ
ಅದೇ ನಮ್ಗೆ ಇಷ್ಟ ಇಲ್ದೇ ಇರೋರು ಯಾರನ ಒಬ್ರು ಅವ್ರ ಜೊತೆ ಒಂದ್ಸಲ ಹೋಗಿ ನಮ್ಮ ಫೇವ್ರೇಟ್ ರೆಸ್ಟೋರೆಂಟ್ಗೆ ಹೋಗಿರ್ತೀವಿ, ನಾವಲ್ಲಿ ಪ್ರತಿ ಸಲ ಆರ್ಡರ್ ಮಾಡುವಂತ ಮೀಲ್ಸ್ ನ ಆರ್ಡರ್ ಮಾಡಿರ್ತೀವಿ.
ಹಾ ಹಾ
ಬಟ್ ಅವತ್ತಿನ ದಿನ ನಮ್ಗೆ ಅನ್ಸುತ್ತೆ ಓ ಇವತ್ತೇನೋ ಚೆನ್ನಾಗ್ ಮಾಡಿಲ್ಲ ಇವನು ಅಂತ.
ಹಾ
ಬಟ್ ಆ ಶೆಫ್ ಇಂದ ಏನೂ ತಪ್ಪಿರಲ್ಲ, ಯಾಕಂದ್ರೆ ನಾವ್ ಯಾರ್ ಜೊತೆ ಇರ್ತೀವಿ ಅನ್ನೋದು ನಮ್ಮ ಮೇಲೆ ಬಿಟ್ಟಿರತ್ತೆ.
ಹಾ.
ಸೊ ಅದನ್ನ ಇಲ್ಲಿ ತೋರ್ಸಿದೀವಿ.
ವಾವ್.
ಸೊ ಲಾಸ್ಟ್ ಅಲ್ಲಿ ಬಂದು ನಮಗೆ the summary of all the emotions ಅಂತಾನೆ ಹೇಳ್ಬೋದು.
ಹಾ,
ಸೊ ಇಲ್ಲಿ ನಿಂತ್ಕೋಬಹುದು,
ಓಕೆ. ಓ,
ಇಲ್ಲಿ ಕ್ಯಾಮ್ರಾ ಫೇಸ್ ಮಾಡಿ
ಹಾ, ಓಕೆ.
ಸ್ವಲ್ಪ.
ಅಯ್ಯಯ್ಯೋ,
ಸೊ ಡಿಫ್ರೆಂಟ್ ಫಿಲ್ಟರ್ಸ್ ಬರ್ತಾ ಹೋಗ್ತಿದೆ.
ಏನೇನೋ ಫಿಲ್ಟರ್ಸ್ ಬಂದ್ಬಿಟ್ಟಿದೆ. ಹಾ,
It's all AR filters, augmented reality filters.
Okay. ಅಯ್ಯೋ, ನಾನು ಹೇಗೆ ಹೇಗೋ ಕಾಣಿಸ್ತದೆ. ಅದ್ಭುತ ರಸ ಚೆನ್ನಾಗಿದೆ because butterfly ಇದೆ. ಓ ವಾವ್.